ನಗಿಸುವುದರ ಮುಖಾಂತರ ಬಾಬಾ ಸಾಹೇಬರ ಸಂದೇಶಗಳನ್ನು ತಲುಪಿಸಿದ್ದಾರೆ. ಈಗ ನಾನು ಏನ್ ಮಾತಾಡ್ಬೇಕು ಅನ್ನುವಂತ ವಿಷಯವನ್ನೇ ಉಳಿಸಿಲ್ಲ, ಎಲ್ಲ ಮುಗಿಸ್ಬಿಟ್ಟಾರ ಅವರು. ಆದ್ರೆ ನನಗೂ ಕೂಡ ಉಪನ್ಯಾಸಕ ಹಾಕಿರಿ ಅನ್ನುವಂತ ಕಾರಣಕ್ಕಾಗಿ ನಾನು ಒಂದೆರಡು ವಿಚಾರಗಳನ್ನ ಹೇಳಬೇಕು ಅಂತ ಹೇಳಿ ಈ ವೇದಿಕೆ ಮೇಲೆ ಬಂದು ನಿಂತ್ಕೊಂಡಿದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕು ಅಂತಂದ್ರ ಒಂದು ಗಂಟೆ ಅಲ್ಲ, ಒಂದು ದಿನ ಅಲ್ಲ, ಒಂದು ವರ್ಷ ಅಲ್ಲ, ನೂರಾರು ವರ್ಷಗಳವರೆಗೆ ಅವರು ಮಾಡಿರ್ತಕ್ಕಂಥ ಇತಿಹಾಸ ಅದು. ಬಾಬಾ ಸಾಹೇಬರು ಅತ್ಯಂತ ಕಡು ಬಡತನದಲ್ಲಿ ಹುಟ್ಕೊಂಡು, ಅತ್ಯಂತ ಈ ತಳ ಸಮುದಾಯದಲ್ಲಿ ಹುಟ್ಕೊಂಡು ಇಡೀ ದೇಶಕ್ಕೆ ಯಾವ ರೀತಿಯಾಗಿ ಮೇಣದ ಬತ್ತಿ ತನ್ನನ್ನೇ ತಾನು ಸುಟ್ಕೊಂಡು ಇಡೀ ಜಗತ್ತಿಗೆ ಬೆಳಕನ್ನ ನೀಡುತ್ತೋ ಹಾಗೆ ಇಡೀ ಬಾಬಾ ಸಾಹೇಬರ ಜೀವನ ಪೂರ್ತಿ ತನ್ನನ್ನೇ ತಾನು ಕರಗಿಸಿಕೊಂಡು ಇಡೀ ಜಗತ್ತಿಗೆ ಬೆಳಕನ್ನ ನೀಡಿರ್ತಕ್ಕಂಥ ಮಹಾನ್ ಚೇತನ ಯಾರು ಅಂತ ಕೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವೆಲ್ಲರೂ ಜೀವನ ಮಾಡ್ತಾ ಇದ್ದೀವಿ, ನಾವೆಲ್ಲರೂ ಜೀವನ ಸಾಗಿಸ್ತಾ ಇದ್ದೀವಿ. ಕೇವಲ ಹೊಟ್ಟೆ ಬಟ್ಟೆಗಾಗಿ ನಾವು ಜೀವನ ಸಾಗಿಸ್ತಾ ಇದ್ದೀವಿ. ಆದ್ರೆ ಬಾಬಾ ಸಾಹೇಬ್ರ ಜೀವನ ಸಾಗಿಸಿದ್ದು ಹೇಗಂತ ಕೇಳಿದ್ರ, ಬಾಲ್ಯದಲ್ಲಿ ತಾಯಿ ಐದನೇ ವರ್ಷದಾಗ ತಾಯಿ ತೀರ್ಕೊಂತಾಳ, ಹದಿನೈದು ವರ್ಷ ಇದ್ದಾಗ ತಂದೆ ತೀರ್ಕೊತಾನೆ. ಅದೇ ಸಂದರ್ಭದಲ್ಲಿ ಮಗ ಯಶವಂತರಾವ್ ಹುಟ್ಕೊಂತಾನೆ. ಹನ್ನೆರಡು ಡಿಸೆಂಬರ್ ಎರಡ್ ಸಾವಿರದ ಸಾರಿ ಹನ್ನೆರಡು ಡಿಸೆಂಬರ್ ಹತ್ತೊಂಬತ್ ನೂರ ಹನ್ನೆರಡರಲ್ಲಿ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ ನೂರ ಹನ್ನೆರಡರಲ್ಲಿ ಮಗ ಯಶವಂತರಾವ್ ಹುಟ್ಕೊಂತಾನೆ.
ಅಲ್ಲಿ ಮುಂದೆ ಹೋಗಿ ವಿಡಿಯೋ ಮಾಡು. ಇಲ್ಲಿ ಇಲ್ಲಿ ಕಾ ಇಲ್ಲಿ ಕಾಣಿಸಲ್ಲ ಸರಿಯಾಗಿ, ಕ್ಲಿಯರ್ ಬರಲ್ಲ, ಆವಾಜ್ ಬರಲ್ಲ. ಮುಂದೆ ಹೋಗಿ ವಿಡಿಯೋ ಮಾಡು.
ಆವಾಗ ಬಾಬಾ ಸಾಹೇಬರಿಗೆ ತಂದೆನೂ ಇಲ್ಲ, ತಾಯಿನೂ ಇಲ್ಲ, ಜೊತೆಗೆ ಮಗ ಒಬ್ಬ ಹುಟ್ಕೋತಾನೆ. ಇಡೀ ಸಂಸಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾರೆ. ಹುಟ್ಟಿರ್ತಕ್ಕಂತಹ ಮೂರು ಮಕ್ಕಳು ಗಂಗಾಧರ ಮತ್ತು ಇಂದುಮತಿ, ರಾಜರತ್ನ ಅನ್ನುವಂಥ ಮೂವರು ಮಕ್ಕಳನ್ನ ಕಳ್ಕೊಂತಾರೆ ಬಾಬಾ ಸಾಹೇಬ್ರು. ಆ ಸಂದರ್ಭದಲ್ಲಿ ದೇಶ ವಿದೇಶಗಳಲ್ಲಿ ಶಿಕ್ಷಣವನ್ನು ಪಡಿತಾ ಮನೆಯಲ್ಲಿ ಮಕ್ಕಳು ಸತ್ರು ಕೂಡ ಮಕ್ಕಳ ಕಡೆಗೆ ಗಮನ ಕೊಡದೆ ಮೊದಲನೇ ಮಗ ಗಂಗಾಧರ ತೀರ್ಕೊಂಡಾಗ ತಾಯಿ ಎರಡು ಮೂರು ತಿಂಗಳಾದ್ರೂ ಬಾಬಾ ಸಾಹೇಬ್ರಿಗೆ ತಿಳಿಸಿರ್ಲಿಲ್ಲ. ಬಾಬಾ ಸಾಹೇಬ್ರಿಗೆ ಒಂದ್ ಪತ್ರ ಬರೀತಾಳೆ, ರೀ.
ನಮ್ಮ ಮಗ ಗಂಗಾಧರ ತೀರ್ಕೊಂಡಾರಿ ಅಂತ ಹೇಳಿ. ಬಾಬಾ ಸಾಹೇಬ್ರು ಅವಾಗ ವಿದೇಶದಲ್ಲಿ ಇರ್ತಾರೆ. ಬಾಬಾ ಸಾಹೇಬ್ರು ವಿದೇಶಕ್ಕೆ ಹೋಗುವಾಗ ತಾಯಿ ರಮಾಬಾಯಿ ಗರ್ಭಿಣಿಯಾಗಿರ್ತಾಳೆ. ಬಾಬಾ ಸಾಹೇಬ್ರು ವಿದೇಶದಲ್ಲಿ ಅಭ್ಯಾಸ ಮಾಡುವಾಗ ಮಗ ತೀರ್ಕೊಂಡು ಸುದ್ದಿಯನ್ನು ಕೇಳಿ ಒಂದ್ ಪತ್ರ ಬರೀತಾರೆ. ರಮಾ, ನಮ್ಮ ಒಬ್ಬ ಮಗ ಗಂಗಾಧರ ತೀರ್ಕೊಂಡ್ರೆ ಏನಾಯ್ತು, ನಾನು ಇವಾಗ ಇಂಡಿಯಾಕ್ಕೆ ವಾಪಸ್ ಬಂದ್ರೆ ಆ ದೇಶದಲ್ಲಿ ಇರ್ತಕ್ಕಂಥ ಸಾವಿರಾರು ನಮ್ಮ ಮಕ್ಕಳು, ದಲಿತ ಮಕ್ಕಳು ಹಾಳಾಗಿ ಹೋಗ್ತಾರೆ, ಅವರ ಜೀವನ ಮುಗಿದು ಹೋಗ್ತದೆ. ಅದಕ್ಕ ದಯವಿಟ್ಟು ಧೈರ್ಯವನ್ನು ತಂದ್ಕೋ, ನಾನು ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ತಾಯಿ ರಮಾಬಾಯಿಗೆ ದೀರ್ಘವಾಗಿರ್ತಕ್ಕಂಥ ಕಾಯಿಲೆ ಆಗ್ತದೆ, ಕ್ಷಯರೋಗ ಅಂಟ್ಕೋತದೆ. ಎಷ್ಟೊಂದು ಕಷ್ಟದಲ್ಲಿ ನಮ್ಮ ಶಾಸ್ತ್ರ ಹೇಳಿದಂತೆ ರಮಾಬಾಯಿ ಕೇವಲ ಅವಳು ಹೆಂಡತಿ ಆಗಿರದೆ ಬಾಬಾ ಸಾಹೇಬರಿಗೆ ತಾಯಿನೂ ಕೂಡ ಆಗಿದ್ಲು. ಬಾಬಾ ಸಾಹೇಬರು ವಿದೇಶದಲ್ಲಿ ಓದುವಾಗ ಸೆಗಣಿಯನ್ನ ತಟ್ಟಿ ಕುರುಳನ್ನ ಮಾಡಿ ಅದನ್ನು ಮಾರಾಟ ಮಾಡಿ ಬಾಬಾ ಸಾಹೇಬರಿಗೆ ವಿದೇಶಕ್ಕೆ ಹಣವನ್ನು ಕಳಿಸಿರ್ತಕ್ಕಂತಹ ಒಂದು ಕೀರ್ತಿ ರಮಾಬಾಯಿ ಅವ್ರದ್ದು. ಯಾವ ಒಬ್ಬ ಹೆಂಡತಿ ಗಂಡನಿಗೆ ಶಿಕ್ಷಣವನ್ನು ಕೊಡ್ತಾಳೆ. ಒಂದು ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ರಮಾಬಾಯಿ ತೀರ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಕ್ಷಯರೋಗ ಅಂಟ್ಕೊಳ್ತದೆ. ಆವಾಗ ರಮಾಬಾಯಿಯನ್ನ ಕರ್ಕೊಂಡು ಡಾಕ್ಟರ್ ಹೇಳ್ತಾರೆ, ನೀವು ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಊರಲ್ಲಿ ಹೋಗಿ ವಾಸಿಸಿದ್ರೆ ಅವರ ರೋಗ ವಾಸಿ ಆಗ್ತದ ಅಂತ ಹೇಳಿ. ಆವಾಗ ಅವಳನ್ನು ಕರ್ಕೊಂಡು ಧಾರವಾಡಕ್ಕೆ ಬರ್ತಾರೆ. ಧಾರವಾಡದಲ್ಲಿ ಬಂದು ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ತಾರೆ, ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡ್ತಾರೆ. ಅಲ್ಲೇ ಇಟ್ಕೊಂಡಾಗ ರಮಾಬಾಯಿಗೆ ಬಹಳಷ್ಟು ಹುಷಾರಿರೋದಿಲ್ಲ. ಪಕ್ಕದಲ್ಲಿ ಹಾಸ್ಟೆಲ್ ಇರ್ತದೆ, ಹಾಸ್ಟೆಲ್ದಲ್ಲಿ ಮಕ್ಕಳು ಇರ್ತವೆ. ಎರಡು ಮೂರು ದಿನಗಳವರೆಗೆ ಮಕ್ಕಳ ಶಬ್ದ ಕೇಳೋದಿಲ್ಲ. ಆದ್ರೆ ರಮಾಬಾಯಿಗೆ ಎದ್ದು ನೋಡೋ ತಾಕತ್ತಿರೋದಿಲ್ಲ. ಆ ಟೈಮ್ನೊಳಗೆ ರಮಾಬಾಯಿ ಮಕ್ಕಳು ಎಲ್ಲಿ ಹೋಗಿದಾರ ಅಂತ ಒಂದ್ ದಿವ್ಸ ಎದ್ದು ನೋಡ್ತಾರೆ. ಎಲ್ಲಾ ಮಕ್ಕಳು ಊಟ ಇರ್ಲಾರ್ದೆ ಉಪವಾಸ ಮಲ್ಕೊಂಡಿರ್ತಾರೆ, ನಿತ್ರಾಣ ಆಗಿರ್ತಾರೆ. ಆ ಸಂದರ್ಭದೊಳಗೆ ರಮಾಬಾಯಿ ತನ್ನ ಕೈಯಲ್ಲಿರ್ತಕ್ಕಂಥ ಬಂಗಾರದ ಬಳೆಯನ್ನು ಮಾರಾಟ ಮಾಡಿ ಆ ದಲಿತ ಕೇರಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಮತ್ತು ಊಟಕ್ಕಾಗಿ ಖರ್ಚನ್ನು ಮಾಡಿರ್ತಾರೆ. ಇವತ್ತಿನ ದಿವಸ ಆ ಆಗ ಕಟ್ಟಿರ್ತಕ್ಕಂಥ ಶಾಲೆ ಕರ್ನಾಟಕದ ಧಾರವಾಡದಲ್ಲಿ ಇವತ್ತು ಕೂಡ ಜೀವಂತವಾಗಿರ್ತಕ್ಕಂಥ ಶಾಲೆ ಇದೆ ಅದು. ಯಾರಾದ್ರೂ ಧಾರವಾಡಕ್ಕೆ ಹೋದ್ರೆ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಶಾಲೆಯನ್ನು ನೋಡಬಹುದು.
ಬಾಬಾ ಸಾಹೇಬ್ರ ಕೀರ್ತಿ ಬಹಳಷ್ಟು ದೊಡ್ಡದಿದೆ. ಬರೀ ನಮ್ಮ ಊರು ಕೇರಿ ಅಲ್ಲ, ರಾಜ್ಯ ಅಲ್ಲ, ದೇಶ ಅಲ್ಲ, ಭಾರತ ದೇಶ ಅಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲಿ ಕೂಡ ಇವತ್ತಿನ ದಿವಸ ಬಾಬಾ ಸಾಹೇಬರ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಬಾಬಾ ಸಾಹೇಬರ ವ್ಯಕ್ತಿತ್ವ ಅಂತ ದೊಡ್ಡದು. ಅದು ಬೇರೆ ಯಾರ ವ್ಯಕ್ತಿತ್ವನೂ ಅಲ್ಲ, ಬೇರೆ ಯಾರ ಅನುಕರಣೆನೂ ಅಲ್ಲ. ಸ್ವತಃ ಬಾಬಾ ಸಾಹೇಬರ ದೇಹದಲ್ಲಿ ಹರಿದು ಬಂದಂತಹ ರಕ್ತ ಅದು, ಬೇರೆ ಯಾರ ಅನುಕರಣೆನೂ ಅಲ್ಲ. ಅದು ಬಾಬಾ ಸಾಹೇಬರಿಗೆ ಉತ್ತಮ ಸಂಸ್ಕೃತಿ ಸಂಸ್ಕಾರವನ್ನ ಕೊಟ್ಟಿರ್ತಕ್ಕಂಥದ್ದು. ಬಾಬಾ ಸಾಹೇಬರ ತಂದೆ ರಾಮ್ಜಿ ಸಕ್ಪಾಲ್ ಸುಬೇದಾರರಾಗಿತ್ತು, ಅವರಿಗೆ ಉತ್ತಮ ಸಂಸ್ಕಾರ ಸಂಸ್ಕೃತಿಯನ್ನು ನೀಡಿದರು. ಹಾಗೇನೆ ಅವರ ಅಜ್ಜ ಮಾಲೋಜಿ ಸಕ್ಪಾಲ್ ಅವರು ಕೂಡ ಮಿಲಿಟರಿ ಸೇವೆಯಲ್ಲಿದ್ದಾಗ ಸುಮಾರು ಹದಿನೆಂಟು ಗೋಲ್ಡ್ ಮೆಡಲ್.